ಸ್ವಲ್ಪ ಹಿಂದೆ ಬನ್ನಿ, ಎಲ್ಲ ಫ್ರೀ ಬಿಡಿ ಸಾಹೇಬ್ರಿಗೆ.
ಕಾಶ್ಮೀರ
ದೂರ ದೂರ ನಿಂತ್ಕೊಳ್ಳಿ.
ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಶಾಕ್.
ಇರಿ ಸರ್, ಒಳಗೆ ಯಾರು ಬರ್ಬೇಡಿ, ನಿಂತ್ಕೊಳ್ಳಿ, ದೂರ ನಿಂತ್ಕೊಳ್ಳಿ.
ಅದು ಭಾರತಕ್ಕೆ, ನಮ್ಮೆಲ್ಲ ಪ್ರವಾಸಿಗರಿಗೆ ಎಲ್ಲರೂ ಕೂಡ ಒಂದು ಶಾಕ್. ಇದನ್ನು ನಾವು ಖಂಡಿಸ್ತೇವೆ. ಇದನ್ನು ನಾವೆಲ್ಲ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ದೇಶ ಕೂಡ, ಭಾರತದ ಸರ್ಕಾರ ಕೂಡ ಇದರ ಬಗ್ಗೆ ಬಹಳ ಜಾಗೃತರಿಂದ ಇನ್ನ ಕೆಲಸ ಮಾಡಬೇಕಾಗಿದೆ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ದೆಹಲಿಯಿಂದ ಬಂದಿದ್ದಾರೆ. ಈಗ ಅರ್ಜೆಂಟ್ ಪ್ರೆಸ್ ಕಾನ್ಫರೆನ್ಸ್ ಕೂಡ ಇದರ ಬಗ್ಗೆ ಚರ್ಚೆ ಮಾಡ್ತಾರೆ. ಅಲ್ಲಿ ಮಿಕ್ಕಿದ ವಿಚಾರ ಮಾಡ್ತಾರೆ.
ಸಂತೋಷ್ ಲಾಡ್ ಕೂಡ ಕಳಿಸಿದ್ದೀರಿ ಸರ್.
ಹೌದು, ನಿನ್ನೆನೇ ಸರ್ಕಾರ ತೀರ್ಮಾನ ಮಾಡಿ ಮುಖ್ಯಮಂತ್ರಿಗಳು ನಿನ್ನೆ ಸಾಯಂಕಾಲ ನಮ್ಗೆ ಗೊತ್ತಾಯಿತು. ತಕ್ಷಣ ನಾವು ಒಬ್ಬ ಸರ್ಕಾರದ ಮಂತ್ರಿ ಯಾರಿಗೆ ಸಹಾಯ ಮಾಡಬೇಕು, ನಮ್ಮ ರಾಜ್ಯದವ್ರಿಗೆ ಏನೇನು ಸಹಕಾರ ಕೊಡಬೇಕು ಅಂತ ಹೇಳಿ ನಾವು ಈಗಾಗಲೇ ನ್ಯೂಸ್.
ಸ್ವಲ್ಪ ಹಿಂದೆ ಬನ್ನಿ, ಎಲ್ಲ ಫ್ರೀ ಬಿಡಿ ಸಾಹೇಬ್ರಿಗೆ.
ಕಾಶ್ಮೀರ
ದೂರ ದೂರ ನಿಂತ್ಕೊಳ್ಳಿ.
ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಶಾಕ್.
ಇರಿ ಸರ್, ಒಳಗೆ ಯಾರು ಬರ್ಬೇಡಿ, ನಿಂತ್ಕೊಳ್ಳಿ, ದೂರ ನಿಂತ್ಕೊಳ್ಳಿ.
ಅದು ಭಾರತಕ್ಕೆ, ನಮ್ಮೆಲ್ಲ ಪ್ರವಾಸಿಗರಿಗೆ ಎಲ್ಲರೂ ಕೂಡ ಒಂದು ಶಾಕ್. ಇದನ್ನು ನಾವು ಖಂಡಿಸ್ತೇವೆ. ಇದನ್ನು ನಾವೆಲ್ಲ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ದೇಶ ಕೂಡ, ಭಾರತದ ಸರ್ಕಾರ ಕೂಡ ಇದರ ಬಗ್ಗೆ ಬಹಳ ಜಾಗೃತರಿಂದ ಇನ್ನ ಕೆಲಸ ಮಾಡಬೇಕಾಗಿದೆ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ದೆಹಲಿಯಿಂದ ಬಂದಿದ್ದಾರೆ. ಈಗ ಅರ್ಜೆಂಟ್ ಪ್ರೆಸ್ ಕಾನ್ಫರೆನ್ಸ್ ಕೂಡ ಇದರ ಬಗ್ಗೆ ಚರ್ಚೆ ಮಾಡ್ತಾರೆ. ಅಲ್ಲಿ ಮಿಕ್ಕಿದ ವಿಚಾರ ಮಾಡ್ತಾರೆ.
ಸಂತೋಷ್ ಲಾಡ್ ಕೂಡ ಕಳಿಸಿದ್ದೀರಿ ಸರ್.
ಹೌದು, ನಿನ್ನೆನೇ ಸರ್ಕಾರ ತೀರ್ಮಾನ ಮಾಡಿ ಮುಖ್ಯಮಂತ್ರಿಗಳು ನಿನ್ನೆ ಸಾಯಂಕಾಲ ನಮ್ಗೆ ಗೊತ್ತಾಯಿತು. ತಕ್ಷಣ ನಾವು ಒಬ್ಬ ಸರ್ಕಾರದ ಮಂತ್ರಿ ಯಾರಿಗೆ ಸಹಾಯ ಮಾಡಬೇಕು, ನಮ್ಮ ರಾಜ್ಯದವ್ರಿಗೆ ಏನೇನು ಸಹಕಾರ ಕೊಡಬೇಕು ಅಂತ ಹೇಳಿ ನಾವು ಈಗಾಗಲೇ ನ್ಯೂಸ್.
ಸ್ವಲ್ಪ ಹಿಂದೆ ಬನ್ನಿ, ಎಲ್ಲ ಫ್ರೀ ಬಿಡಿ ಸಾಹೇಬ್ರಿಗೆ.
ಕಾಶ್ಮೀರ
ದೂರ ದೂರ ನಿಂತ್ಕೊಳ್ಳಿ.
ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಶಾಕ್.
ಇರಿ ಸರ್, ಒಳಗೆ ಯಾರು ಬರ್ಬೇಡಿ, ನಿಂತ್ಕೊಳ್ಳಿ, ದೂರ ನಿಂತ್ಕೊಳ್ಳಿ.
ಅದು ಭಾರತಕ್ಕೆ, ನಮ್ಮೆಲ್ಲ ಪ್ರವಾಸಿಗರಿಗೆ ಎಲ್ಲರೂ ಕೂಡ ಒಂದು ಶಾಕ್. ಇದನ್ನು ನಾವು ಖಂಡಿಸ್ತೇವೆ. ಇದನ್ನು ನಾವೆಲ್ಲ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ದೇಶ ಕೂಡ, ಭಾರತದ ಸರ್ಕಾರ ಕೂಡ ಇದರ ಬಗ್ಗೆ ಬಹಳ ಜಾಗೃತರಿಂದ ಇನ್ನ ಕೆಲಸ ಮಾಡಬೇಕಾಗಿದೆ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ದೆಹಲಿಯಿಂದ ಬಂದಿದ್ದಾರೆ. ಈಗ ಅರ್ಜೆಂಟ್ ಪ್ರೆಸ್ ಕಾನ್ಫರೆನ್ಸ್ ಕೂಡ ಇದರ ಬಗ್ಗೆ ಚರ್ಚೆ ಮಾಡ್ತಾರೆ. ಅಲ್ಲಿ ಮಿಕ್ಕಿದ ವಿಚಾರ ಮಾಡ್ತಾರೆ.
ಸಂತೋಷ್ ಲಾಡ್ ಕೂಡ ಕಳಿಸಿದ್ದೀರಿ ಸರ್.
ಹೌದು, ನಿನ್ನೆನೇ ಸರ್ಕಾರ ತೀರ್ಮಾನ ಮಾಡಿ ಮುಖ್ಯಮಂತ್ರಿಗಳು ನಿನ್ನೆ ಸಾಯಂಕಾಲ ನಮ್ಗೆ ಗೊತ್ತಾಯಿತು. ತಕ್ಷಣ ನಾವು ಒಬ್ಬ ಸರ್ಕಾರದ ಮಂತ್ರಿ ಯಾರಿಗೆ ಸಹಾಯ ಮಾಡಬೇಕು, ನಮ್ಮ ರಾಜ್ಯದವ್ರಿಗೆ ಏನೇನು ಸಹಕಾರ ಕೊಡಬೇಕು ಅಂತ ಹೇಳಿ ನಾವು ಈಗಾಗಲೇ ನ್ಯೂಸ್.